Sindagi ತಾಲೂಕಿನ ಗುಬ್ಬೇವಾಡ ಗ್ರಾಮದ ಆಕ್ಸ್ಫರ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಹಾಗೂ BM ಪಾಟೀಲ್ ಪ್ರೌಢಶಾಲೆಯಲ್ಲಿ ಅದ್ಧೂರಿಯಾಗಿ ನಡೆಯಿತು. ಶಾಲೆಯ ಆವರಣದಲ್ಲಿ ಸುಂದರವಾಗಿ ಬಿಡಿಸಿರುವ ಭಾರತ ದೇಶದ ನಕ್ಷೆ ಹಾಗೂ ರಂಗೋಲಿಯಲ್ಲಿ ಅತ್ಯಂತ ಸುಂದರವಾದ ವಾತಾವರಣದಲ್ಲಿ ಮುದ್ದು ಮಕ್ಕಳು, ಶಿಕ್ಷಕರ ಹಾಗೂ ಊರಿನ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಫೋಟೋ ಪೂಜೆಯನ್ನ ಸಂಸ್ಥೆಯ ಅಧ್ಯಕ್ಷರಾದ ಬಾಪುಗೌಡ ಪಾಟೀಲ್, ಗ್ರಾಮಸ್ಥರಾದ ಮಡಿವಾಳಪ್ಪ ಪೂಜಾರಿ, ಹಸನ್ ಪಟೇಲ್ ಬಿರಾದಾರ್, ಪರಶುರಾಮ್ ಕೊಟರಗಸ್ತಿ, ಮಾನಪ್ಪ ಪೂಜಾರಿ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಿತ್ಯಾನಂದ ಕಟ್ಟಿಮಣಿ, ಮಡಿವಾಳಪ್ಪ ಗೌಡ ಬಿರಾದಾರ್, ಶರಣು ಕೊಂಡಗುಳಿ, ಮಡಿವಾಳಪ್ಪ ಮಳ್ಳಿ ನೆರವೇರಿಸಿದರು. ದೇಶ ಸೇವೆ ಮಾಡಿ ಬಂದಿರುವ ಗ್ರಾಮದ ಸೈನಿಕರು ಆಗಿರುವ ಅಮೋಗೆಪ್ಪ ಗೌಡ ಪಾಟೀಲ್ ಅವರನ್ನ ಸಂಸ್ಥೆಯ ವತಿಯಿಂದ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ದೇಶದ ಕುರಿತು ಭಾಷಣ ಹಾಗೂ ನೃತ್ಯ ಮಾಡಿ ಮನಗೆದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಶಿಕ್ಷಕರು, ಸಿಬ್ಬಂದಿಗಳು, ಮುದ್ದು ವಿದ್ಯಾರ್ಥಿಗಳು, ಊರಿನ ಯುವಕರು ಭಾಗವಹಿಸಿದರು. ಕಾರ್ಯಕ್ರಮವನ್ನ ಸಂಸ್ಥೆಯ ಶಿಕ್ಷಕರಾಗಿರುವ ಮಲ್ಲಿಕಾರ್ಜುನ್ ಧರಿ ನಿರೂಪಿಸಿ ವಂದಿಸಿದರು.
ನಾನು ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ಶಾಂತಿ ಶಾಂತಿ ಶಾಂತಿ.
ಜೋರಾದ ಚಪ್ಪಾಳೆ ಬರಲಿ.
ಓದುತ್ತಿದ್ದೇನೆ. ನನ್ನ ಪಾತ್ರ ಡಾಕ್ಟರ್ BR Ambedkar, ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ ಹಿಂದ್ ಭಾರತ್.
ಸಂವಿಧಾನ ಶಿಲ್ಪಿ.
ನಾನು ಮೂರನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಸಂಗೊಳ್ಳಿ ಪಾತ್ರ ಮಾಡುತ್ತೇನೆ. ಮುಚ್ಚ ಬಾಯ್, ತಾಯ ಸ್ಥಾನಕ್ಕೆ ಬಂದು ತಾಯಿಗೆ ಹೊರಟು ಸಕ್ಕೇನ ನಿನಗ ಕಟ್ಟೋ ಮಾಡಿದ ಇದು ನಮಗ, ನಿಮಗಲ್ಲ. ಹೇ ಠಾಕ್ರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿನಾಗಿ ಗೊತ್ತೈತಿ. ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಮುದರಿದ ನಾಡೈತಿ, ಕಿತ್ತೂರು ದೇಶದ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀ ಜವಾಬ್ದಾರಿ ತೋರಿಸ್ತಿ, ಬದುಕೋ ಆಸೆ ನಿನಗಿದ್ದಂಗಿಲ್ಲ, ನಿಮ್ಮ ವಿಶ್ವಾಸ ನನಗೂ ಇಲ್ಲ. ಗುರುದೇವ ಹೆತ್ತ ತಾಯಿ ಕತ್ತು ಕತ್ತಿಸ ಒಳಸಂಚು, ಇಂಥ ಮಂಗ್ಯನ ಮಕ್ಕಳು ಮಾತ್ಗೆ ಅನ್ಕೊಂಡ್ ಸಂಡ ಏನ್ರಿ? ಕಿತ್ತೂರು ಅಂಚನ ಬಲಗೈ ಬಂಟದಿನ್ರಿ. ಕಾಲ್ ಕೆದ್ರಿ ಚಿಲೇಕ್ ನಿಂತು ಕೆಂಪು ಕೋತಿ ತಲೆಗಳನ್ನು ಅಡ್ಡಡ್ಡಕ್ಕ ಸೀಳುತ್ತೀನಿ. ಕಿತ್ತೂರು ಸ್ವತಂತ್ರ ಮಾಡ್ಬೇಕಂತ ಸಂಕಲ್ಪ ಕಟ್ರೆ ಕಂಡದ ಗುಂಡಿಗರು ಗಂಡು ಭೂಮಿ ನಮ್ಮದು. ಕನ್ನಡ ನಾಡಿಗುಟ್ರ ಮಕ್ಕಳು ದೇಶಕ್ಕಿಂತ ಸಾಕ್ ಸುದ್ದಿತ್ತಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ.
ಪಾಟೀಲ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸ್ವಾಮಿ ವಿವೇಕಾನಂದ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲ ಬದುಕಿದ್ರೆ ಬದುಕಿಗೆ ಅವಮಾನ. ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ಹೇಳಿ ಎದ್ದೇಳಿ ಗುರು.
ಮುಟ್ಟು ತನಕ ನಿಲ್ಲದಿರಿ. ಜೈ ಭಾರತ್ ಮಾತೆ.
ಭಾರತದ ಪ್ರಥಮ ಪ್ರಧಾನ ಮಂತ್ರಿ ಜವಾಹರ್ಲಾಲ್ ನೆಹರು. ಮಕ್ಕಳೆಲ್ಲರೂ ನನ್ನನ್ನು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು.
ನಿಮ್ಮೆಲ್ಲರ ಮುದ್ದಿನ ಚಾಚಾವರಿಗೆ ಜೋರಾದ ಚಪ್ಪಾಳೆ ಬರಲಿ.
ನನ್ನ ಹೆಸರು ಸನ್ನಿಧಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಭಾರತ ಮಾತೆ. ನಾನು ಭಾರತ ಮಾತೆ.
ಭಾರತ ಮಾತೆಗೊಂದು ಜೋರಾದ ಚಪ್ಪಾಳೆ ಬರಲಿ. ಮುಂದಿನ ಪಾತ್ರಧಾರಿ.
ನನ್ನ ಹೆಸರು ಅಮೃತ ಕಗ್ಗೋಡ್. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಮದರ್ ತೆರೇಸಾ. ಪ್ರೀತಿ ತನ್ನಷ್ಟಕ್ಕೆ ಉಳಿಯಲು ಸಾಧ್ಯವಿಲ್ಲ. ಪ್ರೀತಿಯನ್ನು ಕ್ರಿಯೆಯ ರೂಪಕ್ಕೆ ತರಬೇಕು ಮತ್ತು ಆ ಕ್ರಿಯೆಯು ಸೇವೆಯಾಗಿರಬೇಕು. ಜೈ ಹಿಂದ್, ಜೈ ಭಾರತ ಮಾತೆ.
ಅದ್ಭುತ. ಎಲ್ಲರಲ್ಲಿ ಪ್ರೀತಿಯನ್ನು ಕಾಣಿದಂತ ಮದರ್ ತೆರೇಸಾರಿಗೆ ಜೋರಾದ ಚಪ್ಪಾಳೆ ಬರಲಿ.
ನನ್ನ ಹೆಸರು ಶ್ರೇಯಾ. ನಾನು 4ನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಇಂದಿರಾ ಗಾಂಧಿ. ನಾನು ಭಾರತದ ಪ್ರಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ. ಜೈ ಹಿಂದ್, ಜೈ.
ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಅವರಿಗೆ ಜೋರಾದ ಚಪ್ಪಾಳೆ. ಮುಂದಿನ ಪಾತ್ರಧಾರಿ.
ನನ್ನ ಹೆಸರು ಅರ್ಪಿತಾ ತಳ.
ಈ ಕಡೆ ಹಿಡ್ಕೊ, ಆ ಕಡೆ ಇದನ್ನ ಹಿಡ್ಕೊ.
ನನ್ನ ಹೆಸರು ಅರ್ಪಿತಾ ತಳವಾರ್. ನಾನು 6ನೇ ತರಗತಿ. ನಾನು ಈಗ ಒಂದು ಕಿತ್ತೂರಾಣಿ ಚೆನ್ನಮ್ಮನ ಪಾತ್ರ ಮಾಡಿದ್ದೇನೆ. ಬನ್ನಿ ಭಾರತೀಯರೇ ಬನ್ನಿ, ಭಾರತ ಮಾತೆಗೆ ಅಮ್ಮ ಹೇಳಿದ ಕೆಂಪು ಮುಖದ ಕುನ್ನಿಗಳೇ, ಕಟ್ಟುಗಳ ಬಿಸಿ ನೆತ್ತರ ರುಚಿ ತೋರಿಸಲು ಚಂಡಿ ಚಾಮುಂಡಿಯಾಗಿ ಬರುವೆ. ಸತ್ತರೆ ಸ್ವರ್ಗ, ಗೆದ್ದರೆ ಸ್ವರಾಜ್ಯ. ಜೈ ಭಾರತ್ ಮಾತೆ.
ವೆರಿ ಗುಡ್. ಅದ್ಭುತವಾಗಿ ಕಿತ್ತೂರಾಣಿ ಚೆನ್ನಮ್ಮನ ಪಾತ್ರವನ್ನು ಮಾಡಿದಂತಹ ಕುಮಾರಿಗೆ ಜೋರಾದ ಚಪ್ಪಾಳೆ.
ನನ್ನ ಹೆಸರು ಸಮೀಕ್ಷಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈ ದೇಶ ನನ್ನ ಪ್ರಾಣ, ನನ್ನ ಮಾನ, ಇದು ನನ್ನ ಪುಣ್ಯಭೂಮಿ, ನನ್ನ ಕಾರ್ಯಭೂಮಿ. ಈ ಝಾನ್ಸಿ ರಾಣಿ ನಿಮಗೆಂದು ಚಾನ್ಸ್ ಬಿಟ್ಟು ಕೊಡೋದಿಲ್ಲ. ಏ ಪಿರಂಗಿ, ಅತಿಕ್ರಮದಲ್ಲಿ ಚಿಕ್ಕ ಮಕ್ಕಳು ಹಾಗೂ ಮಹಿಳೆಯರ ಮೇಲೆ ಹಿಂಸೆ. ಈ ರಾಜ್ಯಭೂಮಿಯನ್ನು ಬಿಟ್ಟು ತೊಲಗಿ, ಇಲ್ಲದಿದ್ದರೆ ಝಾನ್ಸಿ ರುದ್ರಾವತಾರವನ್ನು ಕಾಣುವಿರಿ. ಹರ ಹರ ಮಹಾದೇವ್.
ಶಬಾಷ್. ವೀರವನಿತೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಪಾತ್ರ ಮಾಡಿದಂತಹ ವಿದ್ಯಾರ್ಥಿನಿಗೆ ತುಂಬ ಧನ್ಯವಾದಗಳು. ಮುಂದಿನ ಪಾತ್ರ.
ನನ್ನ ಹೆಸರು ಸಂಜನಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ವೀರಮಾತೆ ಒನಕೆ ಓಬವ್ವ. ಹೈದರಾಲಿಯ ಸೈನ್ಯವನ್ನು ನಮ್ಮ ಕೋಟೆಯಿಂದ ಮುಟ್ಟಿದೆ. ಹೋಗಿ ಹೋಗಿ ರಣಕಹಳೆಯನ್ನು ಊದಿ. ಹೋಗಿ ಹೋಗಿ ಹೋಗಿ.
ಹರ ಹರ ಮಹಾದೇವ. ಜೋರಾದ ಚಪ್ಪಾಳೆ ಬರಲಿ. ಅದ್ಭುತವಾಗಿ ಅಭಿನಯಿಸಿದಂತ ಮುದ್ದು ಕುಮಾರಿ ವಿದ್ಯಾರ್ಥಿನಿಗೆ. ಮುಂದಿನ ಪಾತ್ರ.
ಇಲ್ಲೇನದಾರ ಅವ್ರು ಹೇಳ್ತಾರೆ, ಹಂಗೆ ಹೇಳ್ತಾರೆ.
ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ನಮ್ಮ ಶಾಲೆಯ ಮುದ್ದು ಮಕ್ಕಳು ಈ ಒಂದು ಪಾತ್ರಾಭಿನಯವನ್ನು ಮಾಡಿದ್ದಾರೆ.
ರಾಧನ ಪಾತ್ರ ಬರಲಿ.
ನನ್ನ ಹೆಸರು ನತಾಶ. ನಾನು ರಾಧಾಗಿದೆ.
ನೆಕ್ಸ್ಟ್.
ನನ್ನ ಹೆಸರು ಸಮರ್ಥ್. ನಾನು ಕೃಷ್ಣ ಆಗಿದ್ದೇನೆ. ನನ್ನ ಹೆಸರು ವನಶ್ರೀ. ನಾನು ರುಕ್ಮಿಣಿ ಆಗಿದ್ದೇನೆ.
ಎಸ್, ಮುಂದಿನ ಪಾತ್ರ.
ಕಪ್ಪ ಕೊಡ.
ಚೆನ್ನಮ್ಮ ಹೆಸರು.
ನನ್ನ ಹೆಸರು ಶ್ರಾವಣಿ. ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಪ್ಪ ಕೊಡಬೇಕೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನ ಬೆಟ್ಟ ತಪ್ಪಿಗೆ ಕೂಲಿ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಾವು ನಿಮಗೇಕೆ ಕೊಡಬೇಕು ಕಪ್ಪ? ನೀವೇ ನನ್ನ ಮರೆಯೊಂದಿಗೆ ಓದ್ತೀರಾ, ಬಿತ್ತೀರಾ, ನೀರಾಕಿ ನಾಟಿ ಮೆಟ್ತೀರಾ, ದುಡಿದರಿಗೆ ಅಂಬಲಿ ಕಾಸಿ ಕುಡಿಸೀರಾ. ಕಪ್ಪ ಕೊಡಬೇಕೆ ಕಪ್ಪ, ನೀವೇನು ನಮ್ಮರೊಂದಿಗೆ ಉತ್ತಿ ಬಿತ್ತೀರಾ, ನೀರು ಹಾಕಿ ನಾಟಿ ಮೆಟ್ತೀರ, ದುಡಿದರಿಗೆ ಅಂಬಲಿ ಕಾಸಿ ಕುಡಿಸೀರಾ. ಕಪ್ಪ ಕೊಡಬೇಕೆ ಕಪ್ಪ. ಕಿತ್ತೂರು ಪ್ರಜೆ ಆಗಲು ಬಂದರೆ ಎದೆ ಶಿವ ಬಿಡುವೆ, ಎಚ್ಚರಿಕೆ. ಬದುಕೋ ಆಸೆ ನಮಗೂ ಇಲ್ಲ, ಉಳಿಸೋ ಆಸೆ ನನಗೂ ಇಲ್ಲ. ಕೆಂಪು ಕೋತಿಗಳ ನಮ್ಮ ದೇಶ ಬಿಟ್ಟು ತೊಲಗಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಧನ್ಯವಾದಗಳು.
ಅದ್ಭುತ, ಅದ್ಭುತ. ಜೋರಾದ ಚಪ್ಪಾಳೆ ಬರಲಿ.